ಏಯ್, ಅದು ಯಾಕೆ ಅಳ್ತಾ ಇರೋದು? ಯಾಕೆ ಅಳ್ತಾ ಇರೋದು? ಹುಚ್ಚಿಡ್ದದ? ಹುಚ್ಚು ಹುಚ್ಚು ಮುಂಡೆ ಆಗಿದ್ಯಾ? ಇಲ್ಲ ಕಣೆಯವ್ವ, ನಿನ್ ಮಾತು ಮೀರಿ ಅವನ ಮದುವೆ ಆಗ್ಬಾರ್ದಿತ್ತು ನಾನು. ನನ್ನ ಬಾಯಿಗೆ ಬಂದಾಗ ಬೈದ. ಎದಲ್ಲ ನಿನ್ಗೆ ಕತ್ತಿ ಕತ್ತಿನ ಸಿರ್ದ ಮೇಲೆ ಕಾಲಿಕ್ ಬೇಕಿತ್ತು ನಿಂಗೆ ಹಾಳಾದೋಳಿ. ನಾನು ಹೇಳಿದ್ನ, ನನ್ನ ಹೇಳೋ ಮಾತು ಕೇಳ್ಕೊಂಡು ಒಳ್ಳೆ ಶ್ರೀಮಂತನ ಹುಡುಗನ ಮದುವೆ ಆಗಿದ್ರೆ ದೊಡ್ಡ ಜೀವನ ದೊಡ್ಡ ಜೀವನ ಮಾಡ್ತಿದ್ದೆಲೆ ಹಾಳಾದವಳೆ. ಹೋಗಿ ಹೋಗಿ ಎತ್ತಿರ್ಕೊಂಡು ಮದುವೆ ಆಗಿದ್ಯಾ, ಇನ್ಯಾರು ಸಿಕ್ಲಿಲ್ಲ ಅಂತ. ಹಾಂ, ಅವನು ಅವನೇನು ಸಾಮಾನದವನು ಅವನು, ನೀನು ಹೆಂಗೋ ಬಿಡ್ಸ್ ಕರ್ಕ ಬರೋಣ ಅಂದ್ರೆ ಅವ್ವ ಯವ್ವ ಯವ್ವ ಯವ್ವ, ಏನು ಆರ್ಭಟ ಮಾಡ್ತಾನೆ, ಏನು ಆರ್ಭಟ ಮಾಡ್ತಾನೆ. ಹಾಂ, ಥೂ, ನಿಂಗೆ ಯಾರು ಸಿಕ್ಲಿವನೆ ನಿಂಗೆ? ಹಾಳಾದೋಳೆ, ದಿರದೋಳೆ, ಇವಾಗ ತಿರ್ಗಾ ಬಂದೋಳೆ ಯವ್ವ ಅನ್ಕೊಂಡು. ಸುಮ್ಮನಿರ್ನೆ, ನೀನು ಬೈಬೇಡ ನನ್ನ. ನನಗೆ ಅವತ್ತಿಂದನವ ನೀನು ನೆಟ್ಟಗೆ ಊಟ ಇಕ್ಕಿಲ್ಲ. ಬರೆಯ ಅನ್ನ ಸಾರು ಸಾರು ಬಿಡ್ಲಿಲ್ಲ ನೀನು. ಬರೇ ಆ ಉಪ್ಪ ಕಂಡು ಅದು ಇಕೊಂಡು ಇದು ಇಕೊಂಡು ಅಂತ ಒಂದು ಇಸ್ಕರವ ನೆಟ್ಟಗೆ ಸಾರು ಮಾಡಿಕ್ಕಿದ್ದ ನೀನು. ಹೇಳು, ಚಿಕ್ಕದ್ರಿಂದವ ಏನು ಮನೇಲಿ ಕೊಳಿಲಾರ್ದಂಗೆ ಕೋಟಿ ಮಡಿಕೊಂಡಿದ್ಯಾ? 1 ರೂಪಾಯಿ ಖರ್ಚು ಮಾಡಿ ನಮಗೆ ನೆಟ್ಟಗೆ ನೋಡ್ಕೊಳ್ಳಿಲ್ಲ ನೀನು. ಅವನು ಮಾಮ ನಂಗೆ ಬೋಟಿ ಕೊಡಿಸ್ತಿದ್ದೆ, ಚಾಕ್ಲೇಟ್ ಕೊಡಿಸ್ತಿದ್ದೆ, ಅಂಗಡಿನಾಗೆ ಪೆಪ್ಪರ್ಮೆಂಟ್ ಕೊಡಿಸ್ತಿದ್ದೆ, ಆಮೇಲೆ ಕೋಳಿ ಸಾರು ಎಲ್ಲ ಹೋಟ್ಲಿಗೆ ಕರ್ಕೊಂಡೋಗಿ ಉಣಿಸ್ತಿದ್ದೆ. ಅದಕ್ಕೆ ನಾನು ಮಾಮೂನ್ ಮದುವೆ ಆದರೆ ಅವನೇ ಆಗ್ಬೇಕು ಅನ್ಕೊಂಡು ಹೋಗಿ ಮದುವೆ ಆಗಿದ್ದು. ನೀನು ಕೋಳಿ ಸಾರೆಲ್ಲ ಮಾಡಿಕ್ಬೇಕಿತ್ತು ನನಗೆ, ಅವನ ಜೊತೆ ಹೋಯ್ತರ್ಲಿಲ್ಲ ನಾನು. ಅಯ್ಯೋ ಹಾಳಾದೋಳೆ ನೇ, ಅವನು ನಿಂಗೆ ಕೋಳಿ ಸಾರ ಉಣ್ಣಕ್ಕೆ ಹೋಟ್ಲಿಗೆ ಕರ್ಕೊಂಡೋಗಿ ಪೆಪ್ಪರ್ಮೆಂಟು ಚಾಕ್ಲೇಟು ಕೊಡಿಸ್ತಾ ಅನ್ಬಿಟ್ಟು ಅವ್ನು ನಿನ್ ಕಡೆ ಹೋಗಿ ಮದುವೆ ಆಗ್ಬಿಡದೆ. ದರಿದೊಳೆ ದರಿದೊಳೆ, ಥು, ಮಾನ ಮರ್ಯಾದೆ ಏನೋ ಇದ್ದಿದ್ರೆ ಇಂಥ ಕೆಲಸ ಮಾಡ್ತಿರ್ಲಿಲ್ಲ ನೀನು, ಮಾಡ್ತಿರ್ಲಿಲ್ಲ. ಹಾಂ, ಒಂದು ವರ್ಷದ ಗಂಟಗನ ಒಂದು ವರ್ಷ ಆಯ್ತು ನಿನ್ ಮದುವೆ ಆಗಿ. ಒಂದಿಸ್ ಕಾನವ ಬಂದ ನಮ್ಮ ಅವ್ವ ಹೆಂಗೋಳೆ ಅಂತ ನೋಡಕ್ಕೆ ಅವನು ಬೈದ್ನಂತೆ, ಅದಕ್ಕೆ ಅವಳು ಬಂದ್ಲಂತೆ ಅವು ನೋಡಿಕೊಂಡು. ಅವ್ವ ಭಾರಿ ಇದ್ದಿ ಕಳೆ ನೀನು. ಬಂದಿದ್ದೀನಲ್ಲ, ಬೈಬೇಡ, ಸುಮ್ಮನಿರು. ಈಗ ನಾನು ಹೋಗಕ್ಕಿಲ್ಲ ಅವನ ಜೊತೆಗೆ. ಅವನು ಏನು ಮಾಡ್ದೆ ಗೊತ್ತಾ? ಏನ್ ಮಾಡ್ದೆ? ಅಲ್ಲ ಕಣ್ಣೇವ, ಮತ್ತೀಗ ನೀನು ಚಿಕ್ಕದ್ರಿಂದ ನನಗೆ ಎಲ್ಲ ಸಾಮಾನು ಉಳಿಸ್ಬೇಕು, ಮನೆಗೆ ರೇಸ್ ಅಂತಂದ್ರೆ ಎಲ್ಲ ಉಳಿಸ್ಬೇಕು, ದುಡ್ಡು ಉಳಿಸ್ಬೇಕು, ಕಾಸು ಉಳಿಸ್ಬೇಕು ಅಂತಿದ್ದಲ್ಲ. ಅದಕ್ಕೆ ಮಾಮನ್ ದುಡ್ಡೆಲ್ಲ ಉಳಿಸಿ ನಾವು ಶ್ರೀಮಂತರಾಗಬೇಕು ಅಂತ ಒಂದ್ ದಿವಸ ಕೋಳಿ ತಕೊಂಬಂದಿದ್ದೆ. ಕೋಳಿಯ ಪೂರ್ತಿ ಸಾರು ಮಾಡಿದ್ರೆ ಉಳಿಸಲ್ಲವಲ್ಲ, ಒಂದೇ ದಿವ್ಸಕ್ಕೆ ಬೇಯಿಸ್ಕೊಂಡು ತಿನ್ಬಿಡ್ತೀವಲ್ಲ ಅಂದ್ಬಿಟ್ಟು ವಾರ ಗಂಟನುವ ಈಟಿಟೆ ಈಟಿಟೆ ಮಡ್ಗಿ ಮಡ್ಗಿ ಮಾಡ್ತಿದ್ದೆ. ಆಮೇಲೆ ಅಲಸೋಯ್ಬಿಟ್ಟಿತ್ತು ಮಾಡಿದ ತಕ್ಷಣವೇ. ಅದಕ್ಕೆ ಕೋಳಿ ಸಾರನೆ ತಕ್ಕ ತಲೆ ಮೇಲೆ ಒಯ್ದ್ಬಿಟ್ಟ, ಬಾಯಿಗೆ ಬಂದಂಗೆ ಬೈದ್ಬಿಟ್ಟ, ನಿಮ್ಮ ಅವ್ವನ ಬುದ್ಧಿನ ಕಲ್ತಿದ್ದಿ ನೀನು ಅಂತ. ಅದಕ್ಕೆ ನೀನು ಬೇಡ ಏನು ಬೇಡ ಅಂದ್ಬಿಟ್ಟು ಬಂದ್ಬಿಟ್ಟೆ ಈ ಊರು ಬಸ್ ಹತ್ಕೊಂಡು. ಕೋಳಿ ಸಾರನ್ನ ತಲೆ ಮೇಲೆ ಒಯ್ದ್ನಾ? ಅವ್ವ, ನೀನು ಸುಮ್ಮನಿದ್ನೇ ನೀನು ದರಿದದೊಳೆ. ಅವ್ನ ಮಕ್ಕಳು ಮೂತಿ ಮೇಲೆ ಒಂದ್ ಎರಡು ಕೊಟ್ಟು ಬರೋದಲ್ವೇ, ಹಂಗೆ ಬಂದ ಕಿಸ್ಕೊಂಡು. ಥು, ಎಂತ ಶ್ರೀಮಂತನ್ ತತ್ತಿದ್ನೆ ನಿಂಗೆ, ಎಂತ ಶ್ರೀಮಂತನ್ ತತ್ತಿದ್ದೆ. ಲೇ, ಜುಟ್ಟು ಯಾಕೆ ಪೂರ್ತಿ ಕಟ್ಟಿಸಿಲ್ಲ ನೀನು? ಅದ್ಯಾಕೆ ಜುಟ್ಟು ಬಿಟ್ಕೊಂಡಿರೋದು ನೀನು? ಸುಮ್ಮನಿರ್ನೆ ಅವ್ವ ನೀನು. ಜುಟ್ಟು ಇರ್ಲಿ, ಮಾಮನೆಯ ಜುಟ್ಟು ಉದ್ದಕ್ಕಿದ್ರೆ ಚೆನ್ನಾಗಿ ಕಾಣ್ತದೆ, ಮನೆಗೆ ಅದೃಷ್ಟ. ಜುಟ್ಟು ಬಿಟ್ಕೋ, ನಿಮ್ಮ ಅವ್ವ ಹೇಳೋ ಮಾತು ಕೇಳ್ಬೇಡ ನೀನು ಅಂತ ಹೇಳ್ದ.
ಅವ್ನು ಹೇಳ್ಬಿಟ್ಟ, ಇವಳು ಕೇಳ್ಬಿಟ್ಲು. ಅದೇನು ಅಂತ ನನ್ನ ತಮ್ಮ ಅಂತ ಉಟ್ಬಿಟ್ನು ಹದ್ದಿರ್ದವನು. ಹುಟ್ದಾಗೆ ನಮ್ಮ ಅವ್ವ ಅವನನ್ನ ಸಾಯ್ಸಕತ್ಬಿಟ್ಟು ಮಡಿಕೊಂಡ್ ಕೂತ್ಕೊಂಡು, ಇವತ್ತು ನನ್ನ ಮಗಳು ಬಾಳೆ ಹಾಳು ಮಾಡ್ಬಿಟ್ಟ ಬೇವರ್ಸಿ ನನ್ನ ಮಗ, ನನ್ನ ಮಗಳು ಬಾಳೆ ಹಾಳು ಮಾಡ್ಬಿಟ್ಟೆ. ಮಂತ ಮನೆ ಬಾಕ್ಲಿಗೆ ಬರಲಿ ಅವನು ಇವತ್ತು. ಯಾವತ್ತಾನ ಬರ್ಬೇಕಲ್ಲ ನಮ್ಮ ಮನೆ ಬಾಕ್ಲಿಗೆ, ನಾನು ಎಲ್ಲರೂ ಕಳ್ಸು ಅನ್ಕೊಂಡು ಹಳೆ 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 ಎಕ್ಕಡ ತಕತೀನಿ ಅವನಿಗೆ, ಹಾಳಾದವನಿಗೆ. ನಮ್ಮ ಮನೆಗೆ ಬಂದು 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 ನಮ್ಮ ಮಗಳು ತಲೆ ಕೆಡಿಸಿ ಕರ್ಕೊಂಡು ಹೊಟ್ಟೆ ಹೋದ ಮದುವೆ ಮಾಡ್ಕೊಂಡು. ಸದ್ಯ ಈಗ ನನ್ನ ಮಗಳು ಬಂದ ಮನೆ ಸೇರಿಲ್ಲ, ಸಾಕಷ್ಟೇ ನನಗೆ. ಸುಮ್ಮನಿರ್ನೆ ಅವ್ವ ನೀನು, ಮಾಮಂಗೆ ಸುಮ್ ಸುಮ್ಮನೆ ಬೈಬೇಡ. ಪಾಪ ಮಾಮ ಒಳ್ಳೇನು. ಮಾಮ ನಂಗೆ ದಿನಾಗ್ಲೂ ಬೇಜಾರು ಮಾಡ್ಕೋಬೇಡ, ನಿಮ್ಮ ಅವ್ವಿಲ್ಲ ಅಂತ, ನಿಮ್ಮ ಮನೆ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ನನ್ನ ಜೊತೆ ಬಂದಿದ್ದೀನಿ ಅಂತ ಅಂತ ದಿನ ಅಲ್ವಾ ಪೆಪ್ಪರ್ಮೆಂಟ್ ತಂದ್ಕೊಡೋನು. ಅದಾದ್ಮೇಕೆ ಕುರ್ಕುರೆ, ಬೋಟಿ ಗೋಟಿ ಎಲ್ಲ ತಂದ್ಕೊಡೋನು ಗೊತ್ತಾ? ನಿನ್ನಂಗಲ್ಲ ಕಂಜೂಸಲ್ಲ ಮಾಮ. ಏನೋ ಒಂದ್ ಎರಡು ಮಾತು ಬೈದ ಅಂತ ಅವನು ನಿನ್ನ ಬಾಯಿಗೆ ಬಂದಂಗೆ ಬೈಬೇಡ, ಸುಮ್ಮನಿರು ನೀನು. ಏಯ್, ನಿನ್ನ ಮನೆ ಬಾಕ್ಲಿಗೆ ಬಿಟ್ಕೊಂಡು ಬಾರಿ ದೊಡ್ಡ ತಪ್ಪು ಮಾಡ್ದೆ, ತಪ್ಪು ಮಾಡ್ದೆ ಕಳೆ ನಿಜವಾಗ್ಲೂ. ಅಲ್ಲೇ ಅವ್ನು ನಂಗೆಲ್ಲ ಬೈದು ಹೊಡೆದು ಕಲ್ಸೋನೆ, ಇನ್ನವ ಅವನ್ನ ವಯಸ್ಕ ಮಾತಾಡ್ತಿಲ್ಲ ನೀನು ಹಾಳದೋಳೆ. ನಿಂಗೇನು ಮಾನ ಮರದಿಲ್ವೇ ನಿಂಗೆ? ಸುಮ್ ಕೂತ್ಕೊ ನೀನು, ನಮ್ಮ ಮಾಮಂಗ್ ನೀನೇನು ಅನ್ಬೇಡ ನೀನು. ಅವ್ವ ಕಿತ್ತೋದೋಡಿ, ಏನೇ ಬಂದ್ರೆ ನಿಂಗೆ ದೊಡ್ಡ ರೋಗ ನಿಂಗೆ. ನಿಮ್ಮ ಮನೆ ಬಾಕ್ಲಿಗೆ ಬಿಟ್ಕೊಬಾರ್ದಿತ್ತು ಕಳೆ ನೀನೆ. ನಡಿ ಆಚೆ ನೀನು, ನಡಿ ನಡಿ, ನಮ್ಮ ಮನೆ ಹಾಳು ಮಾಡ್ತಿ ಕಳೆ ನೀನು. ನಡ್ದು ಬಿಡು ಆಚೆಗೆ ಹೋಗಿ, ನಿನ್ ಗಂಡನ ಮನ್ಗೆ ಹೋಗು, ಹಾಳಾದೋ ನಿಮ್ಮ ಮಾಮನ ಮನ್ಗೆ ತೊಲಗು, ಅವನ ಮನ್ಗೆ. ನಮ್ಮ ಮನೆಗೇನ ಬರ್ಬೇಕಲ್ಲ ನೀನು, ಕಾಲ್ ಮುರಿದು ಬಿಡ್ತೀನಿ, ನಡಿನೇ ಎದ್ದು. ನಾನು ಹೋಗಣ, ಸೊಳ್ಳೆ ಕಚ್ಚುತ್ತವೆ. ಸೊಳ್ಳೆ ನನ್ನ ಕಚ್ಚಲಿ, ಚೋಳು ಹಾವನ ಕಚ್ಚಿಸ್ಕೊಳ್ಳಿ, ಕಚ್ಚಿಸ್ಕೊಂಡ್ ಸಾಯಿ. ಅದರದ್ದು ನನ್ನ ಮನ್ಗೆ ಬಿಕ್ನಾಸಿ ಮನ್ಗೆ ಹೋಗಿದ್ದಿಲ್ಲ ಮದುವೆ ಆಗಿ, ಕಚ್ಚಿಸ್ಕೊಬೇಕು ಕಣವ ನೀನು, ಕಚ್ಚಿಸ್ಕೋಬೇಕು. ತೊಳತೆ ಇವಾಗ ಹೆಂಗೆ ಇವಾಗ ಜುಟ್ಟು ಹಿಡ್ದು ಆಚೆಗೆ ಬಿಡ್ತೀನಿ ಈಗ. ಓಹೋ, ಜುಟ್ಟು ಬೆಳ್ಸಿರೋದು ನೋಡು, ಬೆಳ್ಸಿರೋದ. ನಮ್ಗೆ ಒಂದ್ಸು ಒಂಸುಕೆ ಜುಟ್ಟು ಬೆಳ್ಸೋದು ಆಗ್ ಬರಲ್ಲ ಅಂತ ಗೊತ್ತು ತಾನೇ? ಆ ನಿಮ್ಮ ಅಪ್ಪ ಬೇವರ್ಸಿ ನನ್ನ ಒಂದಿನ ಏನೋ ಕೂದಲು ಬಿಡ್ಲಿ ಅವನು, ಕತ್ರಿಸ ತಕ ಬಿಡಲ್ಲ ನಾನು ಅಂತೋಳು. ನಿನ್ನ ಜುಟ್ಟು ಬಿಟ್ಕೊಂಡು ನಿನ್ನ ಮನೆ ಒಳಗೆ ಸೇರಿಸ್ತೀನಿ ನಾನು. ಏನೋ ಹೋಗ್ಲಿ ಪಾಪ, ಮನೆ ಮನೆ ಮಗಳು ಹೊತ್ಕೊಂಡು ಬಂದವಳಂತ ಸೇರ್ಸಿದ್ಕೆ ಅವನೇ ವಹಿಸ್ಕೊಂಡು ನನ್ನ ಮುಂದ್ಗಡೆ ಮಾತಾಡ್ತಿಲ್ಲ ನೀನು. ಬೊಯ್ಬೇಡ ಅಂತ ಬೇರೆ ಹೇಳ್ತಿಲ್ಲ ನೀನು, ಎಂತೋಳು ಇರ್ಬೇಕು ನೀನು. ನಡಿನೇ ಆಚೆಗೆ, ಎದ್ ನಡ್ಬಿಡು, ಎದ್ ನಡಿ. ಸರಿ ಆಯ್ತು, ತಪ್ಪಾಯ್ತು ಕಣಯ್ಯವ್ವ, ತಪ್ಪಾಯ್ತು. ಇನ್ಮೇಲೆ ಆ ಮಾಮನ್ ಯಾವತ್ತೂ ವಹಿಸ್ಕೊಳ್ಳಲ್ಲ, ಇನ್ಮೇಲೆ ಅವ್ನ ಮನೆಗೂ ಹೋಗಲ್ಲ. ಅವ್ನ ಮನೇಲಿ ಒಂದು ಹಾಸಿಗೆ ಇಲ್ಲ, ಏನಿಲ್ಲ, ಅಡುಗೆ ಎಲ್ಲ ನಾನೇ ಮಾಡಬೇಕು, ಒಲೆಗೆ ಮಾಡಬೇಕು. ಊದಗಳಪಲ್ಲಿ ಊದಿ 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 ನನ್ನ ಶ್ವಾಸಕೋಶ ಎಲ್ಲ ಹೊಂಟೋಗದೆ. ಇಲ್ಲ ಇಲ್ಲ, ತಪ್ಪಾಯ್ತು ಕಣಯ್ಯವ್ವ, ಇನ್ಯಾವತ್ತೂ ಅವನ್ನ ವಹಿಸ್ಕೊಳ್ಳಲ್ಲ. ಅವ್ನು ಮಾಡಿದ್ದೆಲ್ಲ ಮರ್ತೋದಂಗೆ ಆಗ್ಬಿಟ್ಟಿತ್ತು ನಿನ್ನ ಮಾಮನ ಮೈದಾಗ, ಈಗ ನೆನಪಾಯ್ತು. ಇನ್ಮೇಲೆ ನಾನು ಅವ್ನ ಮನೆಗೆ ಹೋಗಲ್ಲ ಕಣಯ್ಯವ್ವ, ನಾನು ಇಲ್ಲೇ ಇರ್ತೀನಿ. ಈಗಾರ ಬುದ್ಧಿ ಬಂತು ತಾನೇ, ಬುದ್ಧಿ ಬಂತು ತಾನೇ? ಇನ್ನೊಂದು ದಿವಸ ಯಾವತ್ತನ ಹೋಯ್ತೀನಿ ಅಂತ ಹೇಳ್ತೀಯ ಅವ್ನ ಮನ್ಗೆ? ಅಯ್ಯಪ್ಪ, ಇಲ್ಲ ಇಲ್ಲ ಇಲ್ಲ, ನಾನು ಯಾವತ್ತೂ ಹೋಗಲ್ಲ ಅವ್ನ ಮನ್ಗೆ. ಒಬ್ಬ ಸೊಳ್ಳೆ ರಾತ್ರಿ ಆದ್ರೆ ಸಂಜೆ ಆದ್ರೆ ಸೊಳ್ಳೆ ಇರ್ದಿಕ್ತವೆ ಕಣಯ್ಯವ್ವ. ಅದಾದ್ಮೇಕೆ ಮಳೆಗಾಲ ಬಂದ್ರೆ ತಪ್ಪಲೆ ಹಿಡ್ಕೊಂಡು ನಿಂತ್ಕೋಬೇಕು, ಮನೆಯೆಲ್ಲ ಸೋರ್ತದೆ. ನಾನು ಹೋಗಲ್ಲ.
ಹಾಳಾದವನು ದರಿದವನು ನನ್ನ ಮಗಳನ್ನ ಹೆಂಗೆಲ್ಲ ಕೋರ್ಲು ತಾಂಡೋನಪ್ಪ, ಹೆಂಗೆಲ್ಲ ಕೋರ್ಲು ತಾಂಡೋನೇ. ರಾಣಿ ರಾಣಿ ಹಂಗೆ ಸಾಕಿದ್ದೆ ನನ್ನ ಮಗಳನ್ನ, ತಿನ್ನಕ್ಕೆ ಇಟ್ಟಿಲ್ಲ ಅಂದ್ರೇನು ರಾಣಿ ರಾಣಿ ಹಂಗೆ ಸಾಕಿದ್ನಲ್ಲಪ್ಪ. ಇಂಥ ನನ್ನ ಮಗಳನ್ನ ಕರ್ಕೊಂಡೋಗಿ ಸೊಳ್ಳೆ ಕೈಲಿ ಕೊಚ್ಸಿ, ಮಳೆಗಾಲದಲ್ಲಿ ನೀರಿಡಿಸಿ ಒಂದೊಂದು ಬದುಕು ಮಾಡ್ಸಿಲ್ಲ ಕಣಪ್ಪ ನನ್ನ ಮಗಳು ಕೈಲಿ. ಗುಯ್ವಾಗನ ಗೊತ್ತಾಯ್ತೇನೆ ದಡ್ಮುಡದೆ. ತಿನ್ನಕ್ಕೆ ಇಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಯಾವತ್ತಿದ್ರು ಸುಖವಾಗಿ ಜೀವನ ಮಾಡೋದು ಕಲಿಬೇಕು. ಸರಿನಾ? ಒಂದೊಂದ್ರಲ್ಲೂ ಉಳಿಸ್ಬೇಕು, ಬುದ್ಧಿ ಕಲ್ತ್ಕೊ ಇವಾಗ ನಾವ ದಡ್ಮುಂಡದೆ ದಡ್ಮುಂಡೆ. ನಿರ್ಣಯವ ಇಟ್ಟು ಮಸ್ತನಾಗಿತ್ತು, ನೀನ್ ತಿನ್ನಕ್ ಬಿಟ್ಟಿಲ್ಲ ಅಷ್ಟೇಯ. ಶುರು ಹಚ್ಕೊಂಡೆ ಅಲೆ ಯಾರಿಂದ. ಏಯ್, ಬಾಯಿ ರುಚಿ ಏನ ಕೇಳಿರ ನಮ್ಮ ಮನೇಲಿ ನೀರ್ ಬೇಡ ಕಣೆ ಲಕ್ಷ್ಮಿ, ಒಂಟು ಬಿಡು ಒಂಟು ಬಿಡು. ನಿನ್ ಗಂಡನ ಮನೆಗೆ ಹೋಗು. ತಿನ್ನಕ್ ಊಟ ಬೇಕು ಅಂದ್ರೆ ನಿನ್ ಗಂಡನ ಮನೆಗೆ ಹೋಗು, ಇರಕ್ ಜಾಗ ನೆಟ್ಟಗಿರೋದ್ ಬೇಕು ಅಂದ್ರೆ ನಮ್ಮ ಮನೆಗಿರು. ಏನ್ ಮಾಡ್ತೀನಿ ನೋಡು. ಏನವ ಮಾತಾಡ್ತಿದ್ಯಾ? ತಿನ್ನಕ್ಕೆ ಇಟ್ಟಿಲ್ಲ ಅಂದ್ರೆ ಬದುಕಕ್ಕಾಯ್ತದ ಹೇಳು ನೀನಯ್ಯ? ನೀನ್ ಮಾಡೋ ಅಡುಗೆ ನಂಗೆ ಉಣ್ಣಕ್ಕೆ ಹಾಕಿಲ್ಲ, ಬರೇ ಅನ್ನ ಮಾಡಿ ಅನ್ನ ಮಾಡಿ ಅನ್ನ ಮಾಡಿ ಇಕ್ತೀಯ. ಖಾರ ಪುಡಿ ಉಪ್ಪು ಹಾಕೊಂಡು ತಿಂದು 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 ಚಿಕ್ಕ ವಯಸ್ಸಿಂದ ನಂಗೆ ಸಾಕಾಗೋಗದೆ. ಈಗ ನವ ಕಾಳುಗೊಜ್ಜು, ಹೆಸರು ಬೇಳೆ, ಒಬ್ಬಟ್ಟು, ಪಾಯಸ ಎಲ್ಲ ಮಾಡ್ನೇವ. ಅಪ್ರೂಪಕ್ಕೆ ಬಂದಿದ್ದೀನಿ ನಾನು. ಯವ್ವ ಯವ್ವ, ಎಚ್ಚರವಾಗಿದ್ಯಾ? ಕಾಳುಗೊಜ್ಜು, ಒಬ್ಬಟ್ಟು, ಹೆಸರು ಬೇಳೆ, ಪಾಯಸ ಇಷ್ಟು ಮಾಡ್ನೇವ ಸಾಕು. ಒಂದು ದಿವಸಕ್ಕ ನಾನು ನೆಮ್ಮದಿಯಾಗಿ ಊಟ ಮಾಡ್ತೀನಿ ಮನೇಲಿ. ಕಾಳುಗೊಜ್ಜು, ಹೆಸರು ಬೇಳೆ, ಒಬ್ಬಟ್ಟು, ಅಲ್ದಲೆಯ ಪಾಯಸ ಬೇರೆ ಮಾಡ್ಬೇಕಾ? ಯಾಕವ ಸಾಕ ಇಷ್ಟೇಯ? ಇನ್ನೊಂದು ಹಳ್ಳಿ ಏನಾನ ಇದ್ರೆ ಹೇಳೆ. ಅವ್ವ, ಮತ್ತೀಗ ಇನ್ನೇನು ಮಾಡ್ತಿ ಗೊತ್ತಾ? ಇದು ಏನದು, ಅದೇ ಕಣವ, ಒಂದೇನೋ ಮಾಡ್ತಾರಲ್ಲವ ಮದುವೆಗೆಲ್ಲವ, ಎಂಥದನ ಸ್ವೀಟ್ಗಳು ಮಾಡಿಸ್ಬಿಡವ, ತಿನ್ನಕ್ಕೆ ಚೆನ್ನಾಗಿರ್ತವೆ, ಅವಾಗ ಅವಾಗ ಮಾಡಿಕೊಂಡು ತಿನ್ನನ. ಅವ್ವ, ಸಾಯ ಕಡಿಸಲ್ಲ ನಾನ, ಹೊಟ್ಟೆ ತುಂಬ ಉಂಡು ತಿಂದು ಹೋಗ್ಬೇಕಣೆ ನೀನು. ಹಿಂಗೆ ಕರುಗ್ಲುತನ ಮಾಡ್ಕೊಂಡು ಜೀವನ ಮಾಡಿರ ಆಯ್ತದೇನೆ ಅವ್ವ? ಅಪ್ಪ ಹಿಂಗಂತುವ ಜೀವನ ಪೂರ್ತಿ ಉಣ್ಣಕ್ಕೆ ನೆಟ್ಟಗಿಕ್ತಾನೆಯ, ಅವ್ನ ಕೂರ್ಲೆಲ್ಲ ಉದ್ರೋದು ಅವಾಗವೇ. ಇನ್ನು ನೀನು ಕೂರ್ಲಂತೂ ಕೇಳಲೇಬೇಡ. ಇನ್ನು ಮೇಲೆ ಸಾಯ ಹೊತ್ನಾಗನ ಹೊಟ್ಟೆ ತುಂಬ ಉಂಡು ಸಾಯ ಯವ್ವ. ನಿಜವಾಗ್ಲೂ ಮಾಮನು ಯಾವಾಗಲೂ ಹಂಗೆ ಹೇಳ್ತಿರ್ತಾನೆ, ನಿಮ್ಮವ್ವ ಸಾಯ ಕಡಿಸಿಲಿ ನಾನ ಹೊಟ್ಟೆ ತುಂಬ ಉಣ್ಣಲ್ವೇನೋ ಅಂತ. ಏನಂತೀಯವ? ಇವಾಗಾನ ಒಳ್ಳೆ ಬುದ್ಧಿ ಬಂತಲ್ಲ, ಮಾಡಿಸ್ತೀನಿ ಅವ್ವ ಸ್ವೀಟ್ಗಳ್ನ. ಏಯ್, ನೀ ನನ್ನ ಮಗಳ ಸತ್ರುನೇ ನೀನು. ಅಲ್ಲ ಕಣೆ, ನಮ್ಮ ಮನೆ ಆಸ್ತಿ ಎಲ್ಲ ಏನು ಮಾಡ್ಬೇಕು ಅನ್ಕೊಂಡಿದ್ಯೆ? ಒಬ್ಬಟ್ಟು ಪಾಯಸ ವಡೆ ಮಾಡ್ಕೊಂಡು ಕೂತ್ಕೊಳಕ್ಕೆ ನಮ್ಗೇನು ಮಾಡಕ್ಕೆ ಕೆಲ್ಸಿಲ್ಲ ಅನ್ಕೊಂಡಿದ್ಯೆ? ನೀನು ಬಂದಿದ್ಯಾ ಅಂತ ಎಲ್ಲ ಮಾಡಿ ಮಾಡಿ ಯೋಣಿ ಮಾಡಿಕ್ಬೇಕಾ? ಯವ್ವ ಯವ್ವ, ಒಸಿ ಖರ್ಚಾಗತ್ತೇನೆ ಎಲ್ಲ ಮಾಡಕ್ಕೆ. ಏ ದಡ್ಮುಡೆದೆ ದಡ್ಮುಡೆ, ನಿನ್ನ ತಮ್ಮಂಗೆ ಏನೇ ಕೊಡ್ಲಿ ನಾನು? ಎಲ್ಲ ನಾನೇ ಮಾಡ್ಕೊಂಡು ಬೇಯಿಸ್ಕೊಂಡು ತಿನ್ಬಿಟ್ರೆ ನಿನ್ನ ತಮ್ಮಂಗೆ ನಿನಗೆ ಎಲ್ಲ ಏನೇ ಮಾಡಿಕ್ಲಿ ನಾನು? ಈ ಜ್ಞಾನ ಇಲ್ವ ನಿನಗೆ? ಒಬ್ಬಟ್ಟು ಪಾಯಸ ಕೇಳ್ತಾಳೆ, ಒಬ್ಬಟ್ಟು ಪಾಯಸನ. ಸರಿಯಾಗಿ ಬಾಯಿ ರುಚಿ ಇಳಿಸ್ಬಿಟ್ಟ ನಾನು, ಅದಕ್ಕೆ ಇಷ್ಟೆಲ್ಲ ಮಾಡ್ತಿದ್ಯಲ್ವೇ? ಮುಚ್ಕೊಂಡು ಇನ್ಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು ನೀನು. ಓಹೋ, ನನ್ನ ಸಾಯ ಕಡೆ ಸರಿ ಆಸೆ ಕೇಳ್ತಾಳೆ. ಯಾಕೆ ಸಾಯಿಸಬಿಡು ಒಂದೇ ಸರಿ. ಅಯ್ಯೋ, ನೀ ಸತ್ತಾನ ಹೋದ್ರೆ ಒಳ್ಳೆ ತಿಥಿ ಊಟನಾನ ಸಿಗ್ತದೆ ಕಣೆಯವ್ವ, ಹಂಗಾರ ಆಗಲ್ವಲ್ಲ. ಅಯ್ಯೋ.
ಏ ಲಕ್ಷ್ಮಿ, ಏನೇ ಅಂದಿದ್ ನೀನು? ಅಯ್ಯೋ, ಏನು ಇಲ್ಲ ಕಣೆವ, ಸಾಯ ಮಾತೆಲ್ಲ ಯಾಕಾಡ್ತೀಯಾ? ಸುಮ್ನಿರು, ಇನ್ನೊಂದು 100 ವರ್ಷ ಗಟ್ಟುಮುಟ್ಟಾಗಿ ಇರಿವಂತೆ ಅಂತ ಹೇಳಕ್ ಬಂದೆ ಕಣೆಯವ, ಅಷ್ಟೇ, ಇನ್ನೇನು ಇಲ್ಲ. ಸರಿ, ಏನು ಅಡ್ಗೆನವ? ಖಾರ ಪುಡಿ ಅನ್ನನ ಉಣ್ತೀನಿ ಕಣೆಯವ, ಅದಾರ ತಿಂತೀನಿ, ಹೊಟ್ಟೆ ಸಿತದೆ. ಅಲ್ಲ ಕಣೆ ಹಾಳಾದೊಳೆ, ಬೆಳಗ್ಗೆ ಉಂಡ್ಬಿಟ್ಟು ಬರಕಾಯ್ತಿರ್ಲಿವಾ? ಆ ಒಂದು ಸರಿ ರಾತ್ರಿಗೆ ಇವಾಗ ಉಣ್ಣಕಾಯ್ತಿರ್ಲಿವಾ? ಇವಾಗ ಒತ್ತೆಗೊಳ್ದು ಒತ್ತಲ್ಲ ಒತ್ತಾಗ ಉಣ್ಣಕೋತಿಯೇ? ಆ ರಾತ್ರಿಗೆ ಬರೀ ನಾನು ಅನ್ನ ಮಾಡ್ಕೊಂಡು ಕೂತ್ಕೊಳ್ಳೆ? ಅಲ್ಲ ಕಣೆವ, ಜಗಳ ಕಾಯ್ಕೊಂಬಂದಿದ್ದೀನಿ, ಉಂಡ್ಬಿಟ್ಟು ಬರಕಾಯ್ತಿಲ್ವ ಅಂತ ಕೇಳ್ತಿಲ್ಲ ನೀವ ನೀನು. ಅಯ್ಯೋ ದೇವ್ರೇ, ನಿನ್ಗೆ ಯಾವಾಗ ಬುದ್ಧಿ ಹೋಯ್ತದೇವ? ಉಣ್ಣಕ್ಕೆ ತಿನ್ನಕ್ಕೆ ಯಾಕೆ ಹಿಂಗೆ ಮಾಡ್ತೀನಿ ನೀನು? ಓ, ಇನ್ಮೇಲೆ ಹೆಂಗಪ್ಪ ಜೀವನ ಮಾಡೋದು? ಬರೀ ಅನ್ನ ಉಣ್ಕೊಂಡು. ಮಾಮ ವಾರಕ್ಕೊಂದ್ಸರಿ ನಾನಾ ಕೋಳಿ ತರೋನು, ಕುಯ್ಕೊಂಡು ತಿಂತಿದ್ದು. ಇಲ್ಲ, ಅದು ಇಲ್ಲ. ಏನಂದೆ? ಏನಿಲ್ಲ ಕಣೆಯವ, ಸರಿ ಬಿಡು. ಯಾಕ ಮೇಲೆ ರಾತ್ರಿಗೆ ಒಂದೇ ಸರಿ ಉಣ್ತೀನಿ. ಹಾಂ, ರಾತ್ರಿ ಕುಣಿವಂತೆ, ಹೋಗು ಮನಿಕೋ. ಕತೆ ಮುಂದುವರಿತದೆ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.